ಇಂದು ನಡೆದ ಚುನಾವಣೆಯಲ್ಲಿ ಹದಿನೇಳು ಜನ ಸ್ಪರ್ಧಿಸಿದ್ರು. ಆ ಸ್ಪರ್ಧೆಯಲ್ಲಿ ಯಾರು ವಿಜೇತರಾದರು, ಯಾರು ಪರಾಭವಗೊಂಡಿದ್ದಾರೆ ಅಂತೇಳಿ ಮಾಹಿತಿ ಹೇಳಿ ಸರ್.
ಈ ದಿನ ಕಲ್ಪವೃಕ್ಷ ಕೋಆಪರೇಟಿವ್ ಬ್ಯಾಂಕ್ ನಿಯಮಿತ ಚಿಕ್ಕನಾಯಕನಹಳ್ಳಿ ಇದರ ಆಡಳಿತ ಮಂಡಳಿಗೆ ಐದು ವರ್ಷಗಳ ಅವಧಿಗೆ ನಡೆದಂತಹ ಚುನಾವಣೆಯಲ್ಲಿ ಈ ದಿನ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಇವತ್ತು ಇವತ್ತು ಸಾಮಾನ್ಯ ಸ್ಥಾನಕ್ಕೆ ಮಾತ್ರ ಏನು ಚುನಾವಣೆ ನಡೀತು. ಒಟ್ಟು ಏನು ಬ್ಯಾಂಕಿನಲ್ಲಿ ಹದಿನೈದು ನಿರ್ದೇಶಕರುಗಳ ಚುನಾವಣೆ ಅಂದರೆ ಚುನಾವಣೆ ನಡೀಬೇಕಾಗಿತ್ತು. ಈಗಾಗಲೇ ಆರು ಜನ ನಿರ್ದೇಶಕರು ಮೀಸಲು ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದಂಥ ಚುನಾವಣೆಯಲ್ಲಿ ಒಂಬತ್ತು ಜನ ಸಾಮಾನ್ಯ ಸ್ಥಾನದಿಂದ ಆಯ್ಕೆ ಆಗಬೇಕಾಗಿತ್ತು. ಈ ಒಂಬತ್ತು ಸ್ಥಾನಕ್ಕೆ ಒಟ್ಟು ಹದಿನೇಳು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು. ಈ ಹದಿನೈದು ಜನ ಹದಿನೇಳು ಜನ ಅಭ್ಯರ್ಥಿಗಳಲ್ಲಿ ಒಂಬತ್ತು ಜನ ಅತಿ ಹೆಚ್ಚಿನ ಮತಗಳಿಸಿ ಆಯ್ಕೆಯಾದಂಥ ಅಭ್ಯರ್ಥಿಗಳು ಈ ಕೆಳಗಂಡಂತೆ ಇದ್ದಾರೆ. ಶ್ರೀಯುತ ರಮೇಶ್ ಬಾಬುರವರು, ರಂಗಸ್ವಾಮಯ್ಯ ಅವರು, ಬೀರಲಿಂಗಯ್ಯ ಸಿ ಎಂ ಅವರು, ರಮೇಶ್ ಸಿ ಎಸ್ ಅವರು, ಮಂಜುನಾಥ ಎಸ್ ಅವರು, ಮಹಮ್ಮದ್ ಕಲಂದರ್ ಅವರು, ರೇಣುಕಾ ಸ್ವಾಮಿ ಸಿ ಬಿ ರವರು, ದೊಡ್ಡಯ್ಯ ಸಿ ಎಲ್ ಹಾಗೂ ದೊರೆಮುದ್ದಯ್ಯ ಸಿ ಎಚ್ ರವರು ಇಂದಿನ ಈ ಒಂದು ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಗಳಿಸಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ಮತ್ತು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾದಂಥ ಅಭ್ಯರ್ಥಿಗಳು ಮಹಿಳಾ ಮೀಸಲು ಕ್ಷೇತ್ರದಿಂದ ಪುಷ್ಪಲತಾ ಅವರು, ಶಿಲ್ಪಾ ಸಿ ಎಸ್ ಅವರು ಆಯ್ಕೆಯಾಗಿದ್ದರು. ಈಗಾಗಲೇ ಹಿಂದುಳಿದ ವರ್ಗ ಎ ಮೀಸಲಿಂದ ಶಶಿಧರ್ ಅವರು, ಹಿಂದುಳಿದ ವರ್ಗ ಬಿ ಮೀಸಲಿಂದ ಮಂಜುನಾಥ್ ಸಿ ಜಿ ರವರು, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಪ್ರಕಾಶ್ ಸಿ ಎಚ್ ರವರು ಮತ್ತು ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಲವಕುಮಾರ್ ಸಿ ಎಚ್ ರವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹದಿನೈದು ಜನ ಏನು ನಿರ್ದೇಶಕರಿದ್ದಾರೆ, ಆಯ್ಕೆಯಾದಂಥ ನಿರ್ದೇಶಕರಿದ್ದಾರೆ, ಮುಂದಿನ ಐದು ವರ್ಷಗಳ ಅವಧಿಗೆ ಕಲ್ಪವೃಕ್ಷ ಕೋಆಪರೇಟಿವ್ ಬ್ಯಾಂಕ್ ಚಿಕ್ಕನಾಯಕನಹಳ್ಳಿ ಇದರ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಮುಂದುವರಿತಾರೆ ಅಂತ ಈ ಮೂಲಕ ಅಧಿಕೃತವಾಗಿ ಘೋಷಿಸ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹರೀಶ್ ಕುಮಾರ್ ಅಂತೇಳಿ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ತಿಪಟೂರು ವಿಭಾಗ.
ಚುನಾವಣೆ
ನಾನು ಈ ಈ ಒಂದು ಬ್ಯಾಂಕಿನ ರಿಟರ್ನಿಂಗ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದೇನೆ.
ಎಮ್ ಎಲ್ ಸಿ ಆಗಿದ್ದಂಥವ್ರು, ಆಮೇಲೆ ಎರಡು ಬಾರಿ ಅಧಿಕಾರ ನೀವು ಮಾಡಿದ್ರಿ. ಈಗ ಟೌನ್ ಕೋಆಪರೇಟಿವ್ ಸೊಸೈಟಿ ನಮ್ಮ ಬ್ಯಾಂಕಿಗೆ ನೀವು ನಿಂತಿ ಫಸ್ಟ್ ಟೈಮ್ ನಿಂತಿದ್ರಿ, ಈಗ ನೀವು ಗೆದ್ದಿದ್ದೀರಾ. ಇದು ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಚಿಕ್ಕನಾಯಕನಹಳ್ಳಿ ನಗರದಲ್ಲಿ ಕಲ್ಪವೃಕ್ಷ ಕೋಆಪರೇಟಿವ್ ಬ್ಯಾಂಕಿಗೆ ತನ್ನದೇ ಆದಂಥ ಇತಿಹಾಸ ಇದೆ. ಕೆ ಆರ್ ತಿಮ್ಮದಾಸಪ್ಪನವರು, ಪ್ರತಾಪ್ ಶೆಟ್ಟರು, ಲಿಂಗದೇವರು, ರಾಜೇಶ್ ಶೆಟ್ಟರು ಇವರೆಲ್ಲ ಶ್ರಮ ಹಾಕಿ ಕಟ್ಟಿದಂಥ ಬ್ಯಾಂಕು, ಶತಮಾನದ ಇತಿಹಾಸ ಇರ್ತಕ್ಕಂಥ ಬ್ಯಾಂಕು. ಇವತ್ತು ಹಿಂದೆ ಈ ಬ್ಯಾಂಕಿಗೆ ಕಲ್ಪವೃಕ್ಷ ಅಂತೇಳಿ ನಾನು ಅಧ್ಯಕ್ಷ ಆದಂಥ ಸಂದರ್ಭದಲ್ಲೇ ಮರುನಾಮಕರಣ ಮಾಡಿದಂಥದ್ದು. ಅಂದರೆ ಮುಂಚೆ the cooperative bank ಅಂತ ಇತ್ತು, ಈಗ ಮಾಡಿದ್ದೇವೆ. ಇಲ್ಲಿನ ಜನರಿಗೆ ಒಂದು ಕಲ್ಪವೃಕ್ಷವಾಗಿ ಬ್ಯಾಂಕ್ ಇದೆ. ನಾವೆಲ್ಲ ಒಟ್ಟಾರೆಯಾಗಿ ಬ್ಯಾಂಕಿನ ಮಸ್ ಮತ್ತಷ್ಟು ಪ್ರಗತಿಗೆ ತಗೊಂಡಂಥ ಕೆಲಸವನ್ನು ಈಗೇನು ಹೊಸ ತಂಡ ಇದೆ ಅದನ್ನು ಮಾಡ್ತೇವೆ. ಹಿಂದೇನು ಸಹ ಈ ಬ್ಯಾಂಕಿನ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿದ್ದೇವೆ. ಮತ್ತು ನನಗೆ ರಾಜಕೀಯವಾಗಿ ಚೈತನ್ಯ ಕೊಟ್ಟಂಥದ್ದು, ನಾನು ಎಮ್ ಎಲ್ ಸಿ ಆಗಿದ್ದೇನೋ ರಾಜ್ಯ ಮಟ್ಟದಲ್ಲಿದ್ದೇನೋ ಅದು ಎರಡನೇದು.
ಚಿಕ್ಕನಾಯಕನಹಳ್ಳಿಯಲ್ಲಿ ರಾಜಕೀಯವಾಗಿ ನನಗೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಂಥದ್ದು ಈ ಬ್ಯಾಂಕ್. ಹಾಗಾಗಿ ಇವತ್ತು ಮತ್ತೆ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾವೆಲ್ಲ ಒಟ್ಟಾರೆ ಏನಿವತ್ತು ಒಂಬತ್ತು ಜನ ಆಯ್ಕೆ ಆಗಿರ್ತಕ್ಕಂಥವ್ರು, ಆರು ಜನ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥವ್ರು, ಹದಿನೈದು ಜನನೂ ಬ್ಯಾಂಕನ್ನು ಕಟ್ಟುವಂಥ ಕೆಲಸ ಮತ್ತು ಷೇರ್ದಾರರಿಗೆ ಅನುಕೂಲ ಆಗೋಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ನೀವು ರಾಜ್ಯ ಮಟ್ಟದ ನಾಯಕರಾಗಿರೋದ್ರಿಂದ ಈ ಬ್ಯಾಂಕ್ನ ಯಾವ ಅಭಿವೃದ್ಧಿ ಮಟ್ಟಕ್ಕೆ ನೀವು ತಗೊಂಡೋಗ್ತೀರಾ ಅಂತ ಒಂದು ಕನಸು ಇಟ್ಕೊಂಡಿದ್ದೀರಿ?
ಸ್ವಾಭಾವಿಕವಾಗಿ ಜನ ಇಲ್ಲಿ ಸ್ಥಳೀಯವಾಗಿ ಭಾಳಷ್ಟು ನಿರೀಕ್ಷೆಯನ್ನು ಈ ಬ್ಯಾಂಕ್ ಮೇಲೆ ಇಟ್ಕೊಂಡಿದ್ದಾರೆ. ಇಲ್ಲಿ ಆರ್ಥಿಕವಾಗಿ ಅವ್ರಿಗೆ ಸಹಾಯ ಆಗೋಂಥದ್ದು ಅಥವಾ ಬ್ಯಾಂಕನ್ನು ಮೂಲಕ ಮತ್ತಷ್ಟು ಅವ್ರು ಪ್ರಗತಿ ಮಾಡುವಂಥದ್ದು. ಹಾಗಾಗಿ ಇವತ್ತು ಭಾಳಷ್ಟು ರಿಕವರಿ ಚೆನ್ನಾಗಿದೆ. ಈಗಿರ್ತಕ್ಕಂಥ ಏನು ಆಡಳಿತ ಮಂಡಳಿ ನಿರ್ದೇಶಕರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆ ಒಳ್ಳೆ ಡಿವಿಡೆಂಡ್ ಕೊಡ್ತಾ ಇದ್ದಾರೆ. ಅದನ್ನು ಮತ್ತಷ್ಟು ಪ್ರಗತಿಗೆ ತಗೊಂಡೋಗೋಂಥದ್ದು ಮತ್ತು ನಾವೇನು ಲೋನ್ ಲಿಮಿಟ್ ಇದೆ ಅದನ್ನು ಜಾಸ್ತಿ ಮಾಡುವಂಥದ್ದು ಮತ್ತು ಜನರಿಗೆ ಅನುಕೂಲ ಆಗೋಂಥದ್ದು, ಷೇರ್ದಾರರಿಗೆ ಅನುಕೂಲ ಆಗೋಂಥದ್ದು ಏನಿದೆ ಅಷ್ಟು ಕಾರ್ಯಕ್ರಮನ ಎಲ್ಲ ಒಟ್ಟಾರೆಯಾಗಿ ಮಾಡ್ತೇವೆ. ಪ್ರಥಮವಾಗಿ ಇವತ್ತೇನು ಡೆತ್ ರಿಲೀಫ್ ಫಂಡು ಸಾವಿರ ರೂಪಾಯಿ ಇದೆ, ಅದು ಐದು ಸಾವಿರ ಮಾಡಬೇಕು ಅಂತ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಈಗಿರ್ತಕ್ಕಂಥ ಬೋರ್ಡ್ ನಾವೇನಿದೆ ಒಟ್ಟಾರೆಯಾಗಿ ನಾವು ಅದನ್ನು ಪಾಸಿಟಿವ್ ಆಗಿ ತೀರ್ಮಾನ ತಗೋತೇವೆ.